ಚುನಾವಣೆಯ ಒತ್ತಡದಿಂದ ಹೊರಬಂದು ಕುಟುಂಬ ಸಮೇತರಾಗಿ ಪ್ರವಾಸ ಹೊರಟಿರುವ ದಾಂಡೇಲಿಯ ಬಿಜೆಪಿ ಘಟಕದ ಅಧ್ಯಕ್ಷರಾದ ಬುದ್ಧಿವಂತ ಗೌಡ ಪಾಟೀಲ್. ಕಳೆದೆರಡು ತಿಂಗಳಿನಿಂದ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ತೀವ್ರ ಒತ್ತಡದಲ್ಲಿದ್ದ ರಾಜಕಾರಣಿಗಳಿಗೆ ಹಾಗೂ ರಾಜಕೀಯ ಪಕ್ಷಗಳ ಮುಖಂಡರುಗಳಿಗೆ ಈಗ ತಕ್ಕ ಮಟ್ಟಿಗೆ ಬಿಡುವಿನ ಸಮಯ. ಒತ್ತಡವನ್ನು ನಿವಾರಿಸಿಕೊಳ್ಳುವ ನಿಟ್ಟಿನಲ್ಲಿ ಬಿಡುವಿನ ಈ ಸಮಯವನ್ನು ಕುಟುಂಬ ಸಮೇತರಾಗಿ ರಾಜಕಾರಣಿಗಳು ಪ್ರವಾಸ ಮಾಡುತ್ತಾರೆ. ಅಂತೆಯೇ ನಮ್ಮ ದಾಂಡೇಲಿ ನಗರಸಭೆಯ ಸದಸ್ಯರು ಹಾಗೂ ಬಿಜೆಪಿ ಪಕ್ಷದ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಬುದ್ಧಿವಂತಗೌಡ ಪಾಟೀಲ್ ಅವರು ಕುಟುಂಬ ಸಮೇತರಾಗಿ ಅವರ ಹುಟ್ಟೂರಾದ ಬಾಗಲಕೋಟೆಗೆ ತೆರಳಿ ಇಂದು ಬಿಜಾಪುರಕ್ಕೆ ಆಗಮಿಸಿದ್ದಾರೆ. ನಾನು ಬಿಜಾಪುರಕ್ಕೆ ಬಂದಿದ್ದು, ಬಿಜಾಪುರದ ರಾಯಲ್ ಹೋಟೆಲ್ನಲ್ಲಿ ಉಪಹಾರ ಮಾಡುತ್ತಿರುವ ಸಂದರ್ಭದಲ್ಲಿ ಬುದ್ಧಿವಂತಗೌಡ ಅವರು ಕುಟುಂಬ ಸಮೇತರಾಗಿ ಅದೇ ಹೋಟೆಲ್ಗೆ ಬಂದು ನನಗಂತೂ ತೀವ್ರ ಅಚ್ಚರಿಯನ್ನು ಮೂಡಿಸಿದರು. ನನಗೆ ಅವರನ್ನು ಮತ್ತು ಅವರ ಕುಟುಂಬವನ್ನು ನೋಡಿ ಸಂತಸವಾದರೆ, ಅವರಿಗೆ ನನ್ನನ್ನು ಹಾಗೂ ನನ್ನ ಕುಟುಂಬದ ಸದಸ್ಯರನ್ನು ನೋಡಿ ಸಂತಸವಾಗಿದೆ. ಒಟ್ಟಿನಲ್ಲಿ ಎಲ್ಲೇ ಇರಿ, ಹೇಗೇ ಇರಿ, ನಮ್ಮೂರವರು ನಮ್ಮ ಮುಂದೆ ಬಂದಾಗ ಆಗುವ ಆನಂದ ಅಷ್ಟಿಷ್ಟಲ್ಲ ಎನ್ನುವುದು ವಾಸ್ತವ ಸತ್ಯ.
ಹಾಂ ಹಾಂ ಇಲೆಕ್ಷನ್ ಇದೆಲ್ಲ ಬ್ಯುಸಿ ಶೆಡ್ಯೂಲ್ ಮುಗ್ದು ಈಗ ಸ್ವಲ್ಪ ಫ್ರೀ ಇದ್ದೀರಿ ಅಂತ ಅನಿಸ್ತದೆ.
ಹಾಂ, ಒಂದು ಸ್ವಲ್ಪ ಫ್ರೀ ಆಗಿ ಹೋಗುವ, ರಿಲ್ಯಾಕ್ಸ್ ಆಗುವ ಅಂತ ಬಂದಿದ್ದೆ.
ಹಾಂ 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 ಇಲೆಕ್ಷನ್ ಟೈಮಲ್ಲಿ ಎರಡು ತಿಂಗಳು ಮನೆಯವರಿಗೆ, ಮನೆಗೆ, ಮಕ್ಕಳಿಗೆ ಟೈಮ್ ಕೊಟ್ಟಿಲ್ಲ ನೀವು.
ಗೊತ್ತಿಲ್ಲ ಸರ್.
ಹ್ಮ್, ಅದರ ಹೊಡೆತವನ್ನು ಈಗ ಇದು ಮಾಡ್ತಾ ಇದ್ದೀರಿ.
ಸಂಭಾಳಿಸ್ಬೇಕಲ್ಲ ಸರ್, ಹೆಂಗೆ ಸರ್?
ಹೌದೌದು, ಒಟ್ಟು ಖುಷಿ ಖುಷಿಯಿಂದ ಬಂದಿದ್ದೀರಿ.
ಹೌದು ಸರ್.
ಆ, ಈಗ ಮನೆಯಲ್ಲಿ ಶಾಂತವಾದ ವಾತಾವರಣ ಇದೆ.
ಹೌದು ಸರ್.
ಓಕೆ. ದಾಂಡೇಲಿ ನಗರಸಭೆಯ ಸದಸ್ಯರಾಗಿ, ಭಾರತೀಯ ಜನತಾ ಪ ಪಕ್ಷದ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾಗಿದ್ದೀರಿ. ಒಟ್ಟಿನಲ್ಲಿ ರಾಜಕೀಯವಾಗಿ, ಸಾಮಾಜಿಕವಾಗಿ, ಜೊತೆ ಜೊತೆಗೆ ಆರ್ಥಿಕವಾಗಿ ಕೂಡ ಯಶಸ್ಸಿನ ಉತ್ತುಂಗಕ್ಕೆ ಏರ್ತಾ ಇದ್ದೀರಿ. ಈ ಯಶಸ್ಸಿನ ಹಿಂದೆ ನಿಮ್ಮ ಧರ್ಮಪತ್ನಿ, ನಿಮ್ಮ ತಂದೆ ತಾಯಿ, ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬಸ್ಥರ ತ್ಯಾಗ, ಸಹಕಾರ, ಪ್ರೋತ್ಸಾಹ ಕೂಡ ಅತಿ ಮುಖ್ಯ. ಸುಮ್ಮನೆ ನಾನು ಆ, ಈ ಹಿಂದೆ ಹೇಳಿದೆ, ಮನೆಯಲ್ಲೆಲ್ಲ ಶಾಂತವಾಗಿದೆಯಾ ಅಂತ ಹೇಳಿದ್ರೆ, ಅಂದರೆ ಒಂದು ಹಾಸ್ಯಾತ್ಮಕವಾಗಿ, ಸಹಜವಾಗಿ ಆ, ನಿಮ್ಮ ಒಬ್ಬರ ಈ ಸೇವೆಯಿಂದಾಗಿ, ಆ, ರಾಜಕೀಯ ಒತ್ತಡ, ಸಾಮಾಜಿಕ ಒತ್ತಡದಿಂದಾಗಿ ಕುಟುಂಬದಲ್ಲಿ ಅವರಿಗೂ, ಅವರು ನಿಮ್ಮ ಜೊತೆಗೆ ನಿಮ್ಮ ಹೆಜ್ಜೆಗೆ ಹೆಜ್ಜೆಯಾಗಿ ಇರ್ತಿದ್ದಾರೆ. ಬಹುಶಃ ಇದು ಮಿಕ್ಕ ಉಳಿದಿರುವಂಥ ರಾಜಕಾರಣಿಗಳಿಗೆ ಕೂಡ, ರಾಜಕೀಯ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರಿಗೆ ಇದೊಂದು ಮಾದರಿ ಆಗ್ಬೋದು. ಈ ರೀತಿ ಬಿಡುವಿನ ಸಮಯದಲ್ಲಿ ಕುಟುಂಬ ಸಮೇತರಾಗಿ ಈ ರೀತಿ ಹೊರಗಡೆ ಸುತ್ತಾಡ್ಲಿಕ್ಕೆ ಹೋಗುವಂಥದ್ದು, ವಿವಿಧ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡ್ಲಿಕ್ಕೆ ಹೋಗುವಂಥದ್ದು ಬಹಳ ಔಚಿತ್ಯಪೂರ್ಣ ಮತ್ತು ಮಾದರಿಪೂರ್ಣ. ಏನು ಹೇಳ್ತೀರಿ ಸರ್?
ಏನಿಲ್ಲ ಸರ್, ಎಲೆಕ್ಷನ್ ಎಲೆಕ್ಷನ್ ಟೈಮಲ್ಲಿ ಎಲ್ಲ ನಾವು ಹೆಚ್ಚಿನ ಒತ್ತಡ ಇರ್ತದೆ. ಆ ಕಾರಣ ನಾವೆಲ್ಲ ಎಲೆಕ್ಷನ್ ಪರ್ಪಸ್ ಮನೆಯವ್ರಿಗೆ ಟೈಮ್ ಕೊಡಲಿಕ್ಕೆ ಆಗೋಲ್ಲ. ಹಾಗೆ ಒಂದು ಸಲ ಹೋಗಿ ಸುತ್ತಾಡಿ ಬರುವ ಅಂತೇಳಿ ನಮ್ಮದು ಎಲ್ಲ ಫ್ಯಾಮಿಲಿ ಕರ್ಕೊಂಡು ಬಂದು ಸುತ್ತಾಡಲಿಕ್ಕೆ ಬಂದಿದ್ದೀವಿ.
Thank you.